ಎಲ್ಲರಿಗೂ ನನ್ನ ನಮಸ್ಕಾರಗಳು. 8th Science FA-4 Model Question Paper with answers. 8ನೇ ತರಗತಿ ವಿಜ್ಞಾನ ವಿಷಯದ FA-4 ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಉತ್ತರಗಳನ್ನು ನೋಡೋಣ. ತರಗತಿ 8, ವಿಷಯ ವಿಜ್ಞಾನ, ಅಂಕಗಳು 20, ಸಮಯ 45 ನಿಮಿಷ. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಪ್ರಶ್ನೆ ಪತ್ರಿಕೆಯ ನಂತರ ಉತ್ತರ ಪತ್ರಿಕೆಗಳನ್ನು ನೋಡೋಣ. ಮೊದಲಿಗೆ ಈ ಕೆಳಗಿನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಒಂದನೇ ಪ್ರಶ್ನೆ, ಶಬ್ದವು ಇದರ ಮೂಲಕ ಚಲಿಸಲು ಸಾಧ್ಯವಿಲ್ಲ. ಘನಗಳು, ದ್ರವಗಳು, ಅನಿಲಗಳು, ಶೂನ್ಯ. ಎರಡನೇ ಕ್ವಶನು, ಈ ಕೆಳಗಿನವುಗಳಲ್ಲಿ ಯಾವುದು ವಿದ್ಯುತ್ತಿನ ಮಂದವಾಹಕವಾಗಿದೆ? ನಿಂಬೆ ರಸ, ನಲ್ಲಿ ನೀರು, ಅಸವಿತ ನೀರು, ಕಾಪರ್ ಸಲ್ಫೇಟ್ ದ್ರಾವಣ. ಥರ್ಡ್ ಕ್ವಶನ್, ಪತನ ಕೋನವು 40 ಡಿಗ್ರಿ ಇದ್ದರೆ ಇದರ ಪ್ರತಿಫಲನ ಕೋನದ ಅಳತೆಯು 30 ಡಿಗ್ರಿ, 40 ಡಿಗ್ರಿ, 80 ಡಿಗ್ರಿ, 50 ಡಿಗ್ರಿ. ಇವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಅದರ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಸೆಕೆಂಡ್ ಕ್ವಶನ್, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲಿ ಕೂಡ 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ನಾಲ್ಕನೇ, ಭೂಕಂಪದ ತೀವ್ರತೆಯನ್ನು ಅಳೆಯಲು ಬಳಸುವ ಮಾಪಕ ಯಾವುದು? ಐದನೇ ಕ್ವಶನ್, ಶಬ್ದದ ಆವೃತ್ತಿಯ SI ಏಕಮಾನ ಯಾವುದು? ಆರನೇ ಕ್ವಶನ್, ವಿದ್ಯುಲ್ಲೇಪನ ಎಂದರೇನು? ಇನ್ನು ಏಳನೇ ಪ್ರಶ್ನೆ, ಇಲ್ಲಿ 2 ಅಂಕದ ಪ್ರಶ್ನೆಗಳಿವೆ. 2 ಅಂಕದ 2 ಪ್ರಶ್ನೆಗಳು, 4 ಅಂಕಗಳು. ಬೆಳಕಿನ ಪ್ರತಿಫಲನ ನಿಯಮಗಳನ್ನು ತಿಳಿಸಿ. ಎಂಟನೇ ಕ್ವಶನ್, ಶಬ್ದ ಮಾಲಿನ್ಯದಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳನ್ನು ಪಟ್ಟಿ ಮಾಡಿ. ಇನ್ನು 3 ಅಂಕದ ಪ್ರಶ್ನೆಗಳು, ಇಲ್ಲಿ 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಒಂಬತ್ತನೇ ಕ್ವಶನ್, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳ ಅನ್ವಯಗಳನ್ನು ವಿವರಿಸಿ. ಇನ್ನು 10ನೇ ಕ್ವಶನ್, ಮಿಂಚು ಉಂಟಾಗುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇನ್ನು 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೆ 4 ಅಂಕಗಳು. ಮಾನವನ ಕಣ್ಣಿನ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಮತ್ತು ಯಾವುದಾದರೂ 2 ಭಾಗಗಳ ಕಾರ್ಯವನ್ನು ಬರೆಯಿರಿ. ಈಗ FA-4 model question paper ಅನ್ನು ನೋಡಿದ್ದೇವೆ. ಈಗ ಆ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು ನೋಡ್ತಾ ಹೋಗೋಣ. ಶಬ್ದವು ಇದರ ಮೂಲಕ ಚಲಿಸಲು ಸಾಧ್ಯವಿಲ್ಲ ಅಂದ್ರೆ ಶೂನ್ಯ. ಎರಡನೇ ಪ್ರಶ್ನೆಗೆ ಅಸವಿತ ನೀರು ಅನ್ನುವಂಥ ಉತ್ತರ ಸರಿಯಾದ ಉತ್ತರ. ಪತನ ಕೋನ 40 ಇದ್ದಾಗ ಪ್ರತಿಫಲಿತ ಕೋನ ಕೂಡ ಎಷ್ಟಿರುತ್ತೆ? 40 ಡಿಗ್ರಿ ಅಂತ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರ ಮಾಡ್ತಕ್ಕಂಥದ್ದು, ಭೂಕಂಪದ ತೀವ್ರತೆಯನ್ನು ಅಳೆಯಲು ಬಳಸುವ ಮಾಪಕ ಯಾವುದು ಅಂದ್ರೆ ಭೂಕಂಪದ ತೀವ್ರತೆಯನ್ನು ಅಳೆಯಲು ರಿಕ್ಟರ್ ಮಾಪಕವನ್ನು ಬಳಸಲಾಗುತ್ತದೆ. ಶಬ್ದದ ಆವೃತ್ತಿ SI ಏಕಮಾನ ಅಂದ್ರೆ ಅದು ಹರ್ಟ್ಸ್ ಅಂತಕ್ಕಂಥದ್ದು. ವಿದ್ಯುತ್ ಲೇಪನ ಎಂದರೆ ವಿದ್ಯುತ್ ಪ್ರವಾಹವನ್ನು ಬಳಸಿ ಒಂದು ಲೋಹದ ಮೇಲೆ ಮತ್ತೊಂದು ಲೋಹದ ಪದರವನ್ನು ಲೇಪಿಸುವ ಪ್ರಕ್ರಿಯೆ ವಿದ್ಯುತ್ ಲೇಪನ. ಇನ್ನು ಏಳನೇ ಕ್ವಶನ್, ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ತಿಳಿಸಿ ಅಂತ ಹೇಳಿದ್ರೆ, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮವಾಗಿರುತ್ತದೆ. ಪತನ ಕಿರಣ, ಪ್ರತಿಫಲಿತ ಕಿರಣ ಮತ್ತು ಪತನ ಬಿಂದುವಿನ ಎಳೆದ ಲಂಬ ಈ ಮೂರು ಒಂದೇ ಸಮತಲದಲ್ಲಿರುತ್ತವೆ. ಇನ್ನು ಒಂಬತ್ತನೇ ಕ್ವಶನ್, ಶಬ್ದ ಮಾಲಿನ್ಯದಿಂದ ಉಂಟಾಗುವ ಆರೋಗ್ಯ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಅಂತಿದೆ. ಅತಿಯಾದ ಶಬ್ದ ಮಾಲಿನ್ಯದಿಂದ ಈ ನಿದ್ರಾಹೀನತೆ, ಅತಿ ರಕ್ತದೊತ್ತಡ, ಆತಂಕ ಮತ್ತು ದೀರ್ಘಕಾಲದವರೆಗೆ ಕೇಳಿಸಿಕೊಂಡರೆ ಶ್ರವಣ ದೋಷ ಉಂಟಾಗಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, 3 ಅಂಕದ ಪ್ರಶ್ನೆ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳ ಅನ್ವಯಗಳನ್ನು ವಿವರಿಸಿ. ಉತ್ತರ, ಲೋಹಗಳ ಮೇಲೆ ತುಕ್ಕು ಹಿಡಿಯದಂತೆ ತಡೆಯಲು ಕ್ರೋಮಿಯಂನಂತಹ ಲೋಹಗಳ ಲೇಪನ ಮಾಡಲು ಬಳಸಲಾಗುತ್ತದೆ. ಆಭರಣಗಳ ಮೇಲೆ ಚಿನ್ನ ಅಥವಾ ಬೆಳ್ಳಿಯ ಲೇಪನ ಮಾಡಲು ಬಳಸಲಾಗುತ್ತದೆ. ಆಹಾರ ಪದಾರ್ಥಗಳನ್ನು ಸಂಗ್ರಹಿಸುವ ಕಬ್ಬಿಣದ ಡಬ್ಬಿಗಳ ಮೇಲೆ ತವರದ ಲೇಪನ ಮಾಡಲು ಬಳಸಲಾಗುತ್ತದೆ. ಇನ್ನು ಮಿಂಚು ಉಂಟಾಗುವ ಪ್ರಕ್ರಿಯೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತಿದೆ.
ಗುಡುಗು ಸಹಿತ ಮಳೆಯ ಸಮಯದಲ್ಲಿ ಮೋಡಗಳ ಮೇಲ್ಭಾಗದಲ್ಲಿ ಧನ ಆವೇಶಗಳು ಮತ್ತು ಕೆಳಭಾಗದಲ್ಲಿ ಋಣಾವೇಶಗಳು ಸಂಗ್ರಹವಾಗುತ್ತವೆ. ಭೂಮಿಯ ಹತ್ತಿರದ ಅವು ಧನ ಆವೇಶಗಳು ಶೇಖರಣೆಯಾಗುತ್ತವೆ. ಈ ಆವೇಶಗಳ ಪ್ರಮಾಣ ಅತಿಯಾದಾಗ ಗಾಳಿಯ ಮೂಲಕ ವಿದ್ಯುತ್ ಪ್ರವೇಶಿಸಿ ಪ್ರಕಾಶಮಾನವಾದ ಬೆಳಕು ಮತ್ತು ಶಬ್ದ ಉಂಟಾಗುತ್ತದೆ. ಇದನ್ನೇ ಮಿಂಚು ಎನ್ನುತ್ತಾರೆ. ಇನ್ನು 11ನೇ ಕ್ವಶನ್, ಮಾನವನ ಕಣ್ಣಿನ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಯಾವುದಾದರೂ ಎರಡು ಭಾಗಗಳ ಕಾರ್ಯಗಳಂತ ಇಲ್ಲಿ ಚಿತ್ರವನ್ನು ಇಳಿಸಿ, ಎರಡು ಸಿಲಿಯರಿಯ ಸ್ನಾಯುಗಳು, ಸಿಲಿಯರಿ ಇನ್ನೊಂದು ಮಸೂರ ಅಂತ. ಇನ್ನು ಭಾಗಗಳ ಕಾರ್ಯ, ಯಾವುದಾದ್ರೂ ಎರಡು ಭಾಗಗಳ ಕಾರ್ಯ ಅಂತ ಹೇಳಿದ್ದಾರೆ. ಐರಿಸ್ ಅನ್ನುವಂಥದ್ದು ಇದು ಕಣ್ಣಿನ ಬಣ್ಣವನ್ನು ನಿರ್ಧರಿಸುತ್ತದೆ ಮತ್ತು ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ರೆಟಿನಾ ಇದು ಕಣ್ಣಿನ ಪರದೆಯಂತೆ ಕಾರ್ಯನಿರ್ವಹಿಸುತ್ತದೆ. ಇದರ ಮೇಲೆ ವಸ್ತುವಿನ ಬಿಂಬವು ಮೂಡುತ್ತದೆ. ಆದ್ಮೇಲೆ ಈ ರೀತಿಯಾಗಿ 6ರಿಂದ 10ನೇ ತರಗತಿವರೆಗಿನ ಎಲ್ಲ ರೂಪಣಾತ್ಮಕ ಮತ್ತು ಸಂಕಲನಾತ್ಮಕ ಪರೀಕ್ಷೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತು ಅಲ್ಲಿ ಇರುವಂಥ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.